Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಸುಮಾರು ಬೆಳಿಗ್ಗೆ 10 ಗಂಟೆ ಆಗಿದೆ. 10 ಗಂಟೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ತಿಂಡಿ ಮಾಡಬೇಕು. ತಿಂಡಿ ಏನು ಮಾಡೋದು ಅಂತಂದರೆ ಚಪಾತಿ ಮಾಡೋಣ ಅಂತಂದರೆ ಮೊನ್ನೆನ ಮಾಡಿದ್ದೀನಿ. 2 ಟೈಮು ಬೆಳಿಗ್ಗೆ ಸಾಯಂಕಾಲ 2 ಹೊತ್ತು ಮಾಡಿದ್ದೆ. ಗ್ರೀನ್ ಚಿಲ್ಲಿ ಚಿಕನ್ ಮಾಡಿದಾಗ ಅದಕ್ಕೆ ಇವಾಗ ಪೂರಿ ಮಾಡಿ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಒಂದು ಡೇ ಯಾವ ಥರ ಹೋಗುತ್ತೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ನನ್ನ ಮಗಳ ಫೇವ್ರೇಟ್ ಕಪ್ ಮತ್ತು ಟೀ ಜೊತೆಗೆ ನಾನು ಈ ವ್ಲಾಗ್ನ ಇವತ್ತಿನ ಡೇನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ನೋಡ್ಬೋದು, ಇದು ತುಂಬ ಚಿಕ್ಕ ಕಪ್ಪು. ಇದರಲ್ಲಿ ಟೀ ಹಾಕಿದ ತಕ್ಷಣ ಬೇಗ ತಣ್ಣಗಾಗ್ಬಿಡುತ್ತೆ. ಅದೇನಿದೆ ಗೊತ್ತಿಲ್ಲ, ಮೋಸ್ಟ್ಲಿ ಪಿಂಗಾಣಿ ಅನ್ನೋದೆಲ್ಲ ಹೀಟ್ ಅನ್ನೋದು ಇರುತ್ತಲ್ವ, ಬಿಸಿ ಅನ್ನೋದನ್ನು ತೊಗೊಂಡ್ಬಿಟ್ಟು ಸ್ವಲ್ಪ ಜಾಸ್ತಿ ಸುಡೋದೇ ಇಲ್ಲ. ಸ್ಟೀಲ್ ಲೋಟದಲ್ಲಿ ಕುಡಿದಷ್ಟು ಬಿಸಿ ಅಂತ ಅನಿಸೋದಿಲ್ಲ ನನಗೆ. ಮೈದಾ ಹಿಟ್ಟು ಸ್ವಲ್ಪ ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡಿ ನಾನು ಪೂರಿ ಮಾಡ್ತಾಯಿದ್ದೀನಿ. ಒಂದು 3.5 ಸ್ಪೂನಷ್ಟು ಗೋಧಿ ಹಿಟ್ಟು ಹಾಕಿದ್ದೀನಿ. ಇದು ಒಂದು 6ರಿಂದ 6.5 ಸ್ಪೂನ್ ಇದೆ ಅನಿಸುತ್ತೆ. ಇದು ಮೈದಾ ಹಿಟ್ಟು. ಮೈದಾ ಹಿಟ್ಟು ಹಾಕ್ಬಿಟ್ಟು ನಾನು ಒಂದು 3 ಜನಕ್ಕಾಗೋಷ್ಟು ಪೂರಿನ ಮಾಡ್ತಾಯಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹಿಟ್ಟು ಕಲಿಸ್ಕೊಂಡ್ಬಿಟ್ಟು ಸೈಡಿಗೆ ಫಸ್ಟು ಎತ್ತಿಟ್ಬಿಡ್ತೀನಿ. ಇದಕ್ಕೆ ಸಾಗು ಏನೂ ಮಾಡ್ತಾಯಿಲ್ಲ. ಏನಂತಂದರೆ ತರಕಾರಿ ಎಲ್ಲ ಫುಲ್ ಖಾಲಿಯಾಗಿದೆ, ತರಬೇಕು. ಇನ್ನು ಸ್ವಲ್ಪ ಸೊಪ್ಪಿನ ಐಟಮ್ಸ್ ಏನಿದಾವೆ ಅವು ಇದ್ದಾವೆ. ಮಸ್ಸೊಪ್ಪು ಸಾರಿಂದಿದೆ, ಹಂಗಾಗ್ಬಿಟ್ಟು ಬಸ್ಸಾರಿಂದಿದೆ. ಅದಕ್ಕೋಸ್ಕರ ಅದು ಖಾಲಿ ಆಗಲಿ ಆಮೇಲೆ ತರಕಾರಿ ತರೋಣ ಅಂತೇಳ್ಬಿಟ್ಟು ತರಕಾರಿ ಏನೂ ತಂದಿಲ್ಲ. ಇದಕ್ಕೆ ಸಾಗು ಅಥವಾ ಕುರ್ಮಾ ಅಂತಾರಲ್ವ, ಆ ಥರದ್ದು ಚೆನ್ನಾಗಿರುತ್ತೆ. ಚಟ್ನಿಗಿಂತ ನನ್ನ ಮಗಳಿಗೆ ಆ ಥರದ್ದೇ ಇಷ್ಟ. ಎಲ್ಲ ತರಕಾರಿ ಐಟಮ್ಸು ಖಾಲಿ ಆಗಿದ್ದರಿಂದ ನಾನು ಬರೀ ಚಟ್ನಿ ಅಷ್ಟೇ ಮಾಡ್ತಾಯಿದ್ದೀನಿ. ಹೇಳಬೇಕು ಅಂದರೆ ರೇಷನ್ನು ಕೂಡ ತಂದಿಲ್ಲ, ನಾನು ತರಬೇಕು. ಇವಾಗ ಹಿಟ್ಟು ಪೂರ್ತಿ ಚೆನ್ನಾಗಿ ಕಲಸಿ ಇಟ್ಟಿದ್ದೀನಿ ನಾನು. ಮುಚ್ಚಿ ಒಂದು ಅರ್ಧ ಗಂಟೆಯಷ್ಟು ಅದು ಚೆನ್ನಾಗಿ ಮೆಲ್ಟ್ ಆಗಲಿ. ಕಡಲೆಬೇಳೆ, ತೊಗರಿಬೇಳೆ, ಹಸ್ರುಗಾಯಿನ ನಾನು ಕುಕ್ಕರಲ್ಲಿ ಸಪ್ರೇಟಾಗಿ ಬೇಯಿಸಿ ಎತ್ತಿಟ್ಕೊಂಡಿದ್ದೀನಿ. ಯಾಕಂದರೆ ಸೊಪ್ಪು ತುಂಬ ಹಾಳಾಗಿತ್ತು. ಇನ್ನೊಂದು ದಂಟಿನ ಸೊಪ್ಪು ಅಂತಂದರೆ ಬೇಗ ಬೆಂದುಬಿಡುತ್ತೆ. ಅಷ್ಟೊತ್ತಿಗೆ ತೊಗರಿಬೇಳೆ ಕಡಲೆಬೇಳೆ ಸ್ವಲ್ಪ ಗಟ್ಟಿ ಗಟ್ಟಿನೇ ಇರುತ್ತೆ, ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಫಸ್ಟು ನಾನು ಇದನ್ನು ಇಷ್ಟನ್ನು ಬೇಳೆಗಳ್ನ ಏನಿದಾವೆ 2 ಐಟಮ್ ಬೇಳೆಗಳು, ತೊಗರಿಬೇಳೆ, ಕಡಲೆಬೇಳೆ ಮತ್ತು ಹಸ್ರುಗಾಯಿನ ಬೇಯಿಸಿ ಎತ್ತಿಟ್ಕೊಂಡು ಇವಾಗ ಸೊಪ್ಪು ಹಾಕಿ ಇಟ್ಟಿದ್ದೀನಿ. ಅದು ಒಂದು ಸ್ವಲ್ಪ ಒಂದು 5 ನಿಮಿಷ ಬೇಯಿಸಿದರೂ ಸಾಕು, ಒಂದು ಕರೆಕ್ಟ್ ಒಂದು ಕನ್ಸಿಸ್ಟೆನ್ಸಿಗೆ ಬಂದಿರುತ್ತೆ. ಹಂಗಾಗಿ ಈ ಕಡೆ ಅದನ್ನು ಬೇಯೋದಕ್ಕೆ ಇಡ್ತೀನಿ. ಅದು ಸಾಯಂಕಾಲಕ್ಕೆ ಸಾಂಬಾರದು. ಇವಾಗ ತಿಂಡಿಗೆ ನಾನು ಪೂರಿಗೆ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಹಿಟ್ಟು ಕಲಸಿ ಇಟ್ಟಿದ್ದೀನಿ. ಇವಾಗ ಕಾಯಿ ಇರಲಿಲ್ಲ, ಕಾಯಿ ಒಡ ಹಾಕ್ಕೊಂಡು ಆ ಕಡೆ ಬಾಣಲೀಲಿ ಕಡಲೆ ಬೀಜ ಮತ್ತು ಸ್ವಲ್ಪ ಹಸ್ರುಗಾಯಿ, ಸ್ವಲ್ಪ ಕರಿಬೇವು ಹಾಕ್ಬಿಟ್ಟು ನಾನು ಹುರ್ಕೊಂಡು ಎತ್ತಿಟ್ಟಿದ್ದೀನಿ. ಕಾಯಿ ಚೆನ್ನಾಗಿದೆ, ಬಟ್ ಯಾಕೋ ಅದ್ರದ್ದು ಎಳನೀರು ಸ್ವಲ್ಪ ಚೆನ್ನಾಗಿರಲಿಲ್ಲ. ನನ್ನ ಮಗಳು ಕುಡಿದು ಅದು ಇಷ್ಟನೇ ಪಡಲಿಲ್ಲ. ಅವಳು ಮುಖನೇ ಒಂಥರ ಮಾಡ್ಕೊಂಬಿಟ್ಲು, ಚೆನ್ನಾಗೇ ಇರಲಿಲ್ಲ, ಯಾಕೋ ಸ್ವೀಟ್ ಸ್ವೀಟ್ ಇರಲೇ ಇಲ್ಲ. ಬಟ್ ಕಾಯಿ ಚೆನ್ನಾಗಿತ್ತು.
ಬಾಯಲ್ಲಿ ಹಾಕೋ ಥರ ಇರಲಿಲ್ಲ. ಇನ್ನೊಂದು ಸ್ವಲ್ಪ ದಿನ ಬಿಟ್ಟಿದ್ದರೆ ಪೂರ್ತಿ ಚೆನ್ನಾಗಿರ್ತಿರ್ಲಿಲ್ಲ ಅದು, ಆ ಥರ ಆಗೋಗೋದು, ಒಂಥರ ಕೆಟ್ಟೋಗ್ಬಿಡೋದು. ಎಳನೀರು ಎಷ್ಟು ಸ್ವೀಟ್ ಇರ್ತವೆ ಕೆಲವು ಒಂದು ಕಾಯಿಗಳಲ್ಲಿ, ಇದು ಎಳನೀರು ಸ್ವಲ್ಪ ಕುಡಿಯೋಕ್ಕೆ ಇಷ್ಟ ಆಗಲಿಲ್ಲ, ಆ ಥರ ಇತ್ತು. ನನ್ನ ಮಗಳು ಬಾಯಲ್ಲಿ ಇನ್ನೊಂದು ಗುಳ್ಳೆ ಬೇರೆ ಆಗಿದ್ವು, ಅವಳು ಬಾಯೇ ತೆಗಿತಾ ಇರಲಿಲ್ಲ. ಅಂಥದ್ರಲ್ಲೂ ಅದನ್ನು ಸ್ವಲ್ಪ ಕುಡಿದು ಒಂದು ಸ್ವಲ್ಪ ಬಿಟ್ಟಳು, ಮತ್ತು ಅದನ್ನು ನಾನೇ ಕುಡಿದೆ. ಇವಾಗ ಅದನ್ನ ಕಾಯಿ ಪೀಸ್ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಎತ್ತಿಟ್ಕೊತೀನಿ ನಾನು. ಮಿಕ್ಸಿಗೆ ಹಾಕ್ಕೋಬೇಕು, ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಏನೇನು ತೊಗೊಂಡಿದ್ದೀನಿ ಅಂದರೆ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕಡಲೆ, ಕಡಲೆ ಬೀಜ ಮತ್ತು ಉಪ್ಪು, ಹಸ್ರುಗಾಯಿ, ಕರಿಬೇವು, ಹುಣಸೆ ಹುಳಿ ಇಷ್ಟನ್ನು ತೊಗೊಂಡಿದ್ದೀನಿ. ಇದು ಇಷ್ಟನ್ನು ನಾನು ಮಿಕ್ಸಿ ಮಾಡ್ಕೊತೀನಿ ಪೂರಿಗೆ. ಹುಣಸೆ ಹುಳಿ ಅದ್ರದ್ದು ತರ್ತರ್ಲಿ ಇರುತ್ತಲ್ವ, ಅದನ್ನು ನಾನು ಹಾಕೋದಿಲ್ಲ. ಹುಣಸೆ ಹುಳಿ ಹಿಂಡ್ಬಿಟ್ಟು ಹಾಕ್ತೀನಿ. ಅದು ಹಂಗೂ ಹಾಕ್ಬೋದು, ಬಟ್ ಆದರೆ ಕೆಲವ್ರು ಹಂಗೆ ಹಾಕ್ತಾರೆ, ಉಂಡುಂಡೆನೇ ಸ್ವಲ್ಪ ತೊಳಿದಲೇ ಕೂಡ ಹಾಕ್ತಾರೆ. ನನಗೆ ತೊಳಿದಲೇ ಹಾಕೋದಕ್ಕೆ ಇಷ್ಟ ಆಗಲ್ಲ, ತೊಳೆದ್ಬಿಟ್ಟು ನೆನೆಹಾಕಿ ನಾನು ಯಾವುದೇ ಒಂದು ಸಾಂಬಾರಿಗೆ ಆಗಲಿ ಚಟ್ನಿಗೆ ಆಗಲಿ ಹಾಕೋದು. ಈ ರೀತಿ ಚಟ್ನಿ ಆಗಿದೆ. ಪೂರಿಗೆ ನಾನು ಒಂದು ಅರ್ಧ ಗಂಟೆ ಹಿಟ್ಟು ಕಲಸಿ ನೆನೆಸಿ ಇಟ್ಟು ಬಿಟ್ಟಿದ್ನಲ್ವ, ಇವಾಗ ಅದನ್ನು ನಾನೆಲ್ಲ ಪೂರಿಗಳನ್ನ ಲಟ್ಟಿಸ್ಕೊಂಡು ನಾನು ಪೂರಿನ ಮಾಡಬೇಕು. ನನ್ನ ಮಗಳಿಗೆ ಪೂರಿ ಅಂತಂದ್ರೂ ಕೂಡ ಇಷ್ಟ. ಅವಳು ಪೂರಿ ಅಥವಾ ಪಲಾವು ಮತ್ತು ಇದು ಟೊಮಟೊ ಬಾತು, ಪುಳಿಯೋಗರೆ, ಚಿತ್ರಾನ್ನ ಅಂದರೆ ಇನ್ನೂ ತುಂಬ ಇಷ್ಟಪಡ್ತಾಳೆ. ನಾನು ಚಿತ್ರಾನ್ನ ಆಲ್ಮೋಸ್ಟ್ ಬಂದಾಗಿಂದನೂ ಮಾಡಿಲ್ಲ, ನಾನು ಜಾಸ್ತಿ ಮಾಡೇ ಇಲ್ಲ ಅಂತಲೇ ಹೇಳ್ಬೋದು. ಏನೋ ಒಂದು ಸಲ ಮಾಡಿದ್ದೇನೋ ಅಷ್ಟೇ ಬಿಟ್ಟರೆ ನಾನು ಚಿತ್ರಾನ್ನ ಮಾಡೇ ಇಲ್ಲ, ಮಾಡಬೇಕು. ಈ ಕಡೆ ಎಣ್ಣೆನೂ ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ. ಮೂರು ಮೂರನೇ ನಾನು ಚಪಾತಿನ, ಸಾರಿ ಚಪಾತಿ ಎಲ್ಲ ಪೂರಿನ ಉಜ್ಕೊಂಡು ಒಂದೊಂದೇ ಒಂದೊಂದೇ ತೇಲಿಸ್ತೀನಿ. ಒಂದು ಮೂರು ಮೂರು ನಾಲ್ಕು ನಾಲ್ಕು. ಆ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಪೂರಿ ಒಂದು ಚೆನ್ನಾಗಿ ಉಬ್ಬಬೇಕು ಅಂತಂದರೆ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಸ್ವಲ್ಪ ಸ್ವಲ್ಪ ಕಾದಿತ್ತು, ಸ್ವಲ್ಪ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರು ಕೂಡ ಪೂರಿಗಳು ಚೆನ್ನಾಗಿ ಬರೋದಿಲ್ಲ. ನೋಡಿ, ಚೆನ್ನಾಗಿ ಉಬ್ಬಿ ಬರ್ತವೆ, ಇನ್ನೂ ಕೂಡ ಚೆನ್ನಾಗಿ ಉಬ್ಬಿ ಬರ್ತವೆ. ನಾನು ಬೇರೆ ಕಡೆ ಸ್ವಲ್ಪ ಗಮನ ಇತ್ತು, ಹಂಗಾಗಿ ಈ ರೀತಿ ಆಯಿತು. ಸ್ವಲ್ಪ ಇನ್ನೂ ಚೆನ್ನಾಗಿ ಕಾದಿದ್ದರೂ ಕೂಡ ಬೆಟರ್ ಇರುತ್ತೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಗೋಧಿ ಹಿಟ್ಟು, ಮೈದಾ ಹಿಟ್ಟು ಎರಡೂ ಹಾಕಿ ಈ ಥರ ಮಾಡ್ಬೋದು, ಚೆನ್ನಾಗಿರುತ್ತೆ. ಮೈದಾ ಹಿಟ್ಟು ಹಾಕೋದ್ರಿಂದ ಜಾಸ್ತಿ ಯಾರೂ ಮೈದಾ ಹಿಟ್ಟು ಯೂಸ್ ಮಾಡಬೇಡಿ ಅಂತ ಹೇಳ್ತಾರೆ. ಮೈದಾ ಹಿಟ್ಟು ಹಾಕೋದ್ರಿಂದ ಒಂದು ಒಳ್ಳೆಯ ಒಂದು ಕಲರಲ್ಲಿ ಇರುತ್ತೆ. ಗೋಧಿ ಹಿಟ್ಟು ಹಾಕೋದ್ರಿಂದ ಒಂದು ಸ್ವಲ್ಪ ಅದು ಗಾಳಿಯೆಲ್ಲ ಹೋದ ನಂತರ ಚಪಾತಿ ಥರನೇ ಫೀಲ್ ಆಗುತ್ತೆ. ಹಾಗಾಗಿ ಮೈದಾ ಹಿಟ್ಟು ಹಾಕೋದಕ್ಕೆ ನಂಗೆ ಇಷ್ಟ ಆಗುತ್ತೆ. ಮೈದಾ ಹಿಟ್ಟಿತ್ತು ಮನೇಲಿ ಹಾಕಿದೆ, ಗೋಧಿ ಹಿಟ್ಟು ಸ್ವಲ್ಪ ಸ್ವಲ್ಪ ಇತ್ತು, ಅಷ್ಟನ್ನಷ್ಟೇ ಹಾಕಿದೆ. ಪರವಾಗಿಲ್ಲ, ಪೂರಿ ಎಲ್ಲ ಒಂದು ಅದಕ್ಕೆ ಚೆನ್ನಾಗಿ ಬಂದವು, ಯಾವುದೂ ಕೂಡ ಉಬ್ಬಿಲ್ಲ ಅನ್ನೋಂಗೇನಿಲ್ಲ, ಚೆನ್ನಾಗಿ ಬಂದವು. ಆ ಕಡೆ ಕುಕ್ಕರಲ್ಲಿ ನಾನು ಸೊಪ್ಪು ಬೇಯೋದಕ್ಕೆ ಇಟ್ಟಿದ್ದೀನಿ. ಅದು ಸಾಯಂಕಾಲ ಸಾಂಬಾರಿಗೆ. ಈ ತಿಂಡಿಯೆಲ್ಲ ಆದ ನಂತರ ಎಲ್ಲ ಕೆಲಸ ಮುಗಿಸಿ ಸಾಂಬಾರು ಮಾಡಬೇಕು. ನಾಳೆ ಬೇರೆ ಶುಕ್ರವಾರ ಇದೆ ಅಲ್ವಾ, ಹಂಗಾಗಿ ಅದನ್ನು ಮನೆಗಳು ಬೇರೆ ಕೆಲಸ ಇದೆ, ಅದನ್ನೆಲ್ಲ ಮುಗಿಸಿ ಆಮೇಲೆ ಅದನ್ನು ಮಸಾಲೆ ರುಬ್ಬಿ ಹಾಕಿ ಒಗ್ಗರಣೆ ಹಾಕೋಣ ಅಂತೇಳಿ ಬಟ್ಟೆ ತೊಳೆಯೋದಿದೆ, ಇನ್ನು ನೆಲ ತೊಳೆಯೋದಿದೆ. ಡೈಲಿ ನೆಲ ತೊಳಿತೀವಿ. ಈ ಬಸ್ಸಾರಿನ ಸಾಂಬಾರು ಅಂತಂದರೆ ಸ್ವಲ್ಪ ಒಂದೇ ಸಮನೆ ಮಾಡೋದಕ್ಕೂ ಬೋರು ಅನಿಸುತ್ತೆ. ಒಂದೇ ಸಮನೆ ಮೊನ್ನೆ ನಾನು ಗ್ರೀನ್ ಚಿಲ್ಲಿ ಮಾಡಿದೆ, ಆದರೂ ಮೊನ್ನೆ ನಾನು ಬಸ್ಸಾರೇ ಮಾಡಿದ್ದೆ. ಹಿಂಗೆಲ್ಲ ಅದೇ ಒಂದೇ ಸಮನೆ ಒಲೆ ಮುಂದೆ ನಿಂತ್ಕೊಳ್ಳೋಕೆ ಯಾಕೋ ಬೋರ್ ಅನಿಸ್ತು, ಸಾಕಾದಂಗೆ ಅನಿಸ್ತು. ಹಂಗಾಗಿ ಫಸ್ಟ್ ಬೇಯಿಸಿ ಇಟ್ಬಿಟ್ರೆ ಸಾಯಂಕಾಲಕ್ಕೆ ನಾನು ಅದನ್ನು ಹಿಂಡ್ಕೊಂಡು ಸೊಪ್ಪೆಲ್ಲನ ಒಗ್ಗರಣೆ ಹಾಕ್ಕೋಬೋದು, ಮಸಾಲೆ ರುಬ್ಬಾಕಿದ್ರೆ ಈಸಿ ಆಗುತ್ತೆ, ಬೇರೆ ಕೆಲಸ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನನ್ನ ಮಗಳಿಗೆ ತಿಂಡಿ ಹಾಕ್ಕೊಟ್ಟೆ. ನಾನು ಕೂಡ ತಿಂಡಿ ತಿಂದೆ. ಬಟ್ಟೆಗಳೆಲ್ಲ ಇದ್ವು, 3 ದಿನ ಆಗಿತ್ತು ಬಟ್ಟೆ ಒಗೆದು. ಬಟ್ಟೆ ಒಗೆಯೋದಕ್ಕೆ ವಾಷಿಂಗ್ ಮಿಷಿನ್ಗೆ ಹಾಕ್ತಾಯಿದ್ದೀನಿ. ಈ ವಾಷಿಂಗ್ ಮಿಷಿನು ಒಂದು 4 ವರ್ಷದ ಮೇಲಾಯಿತು, ಲಾಕ್ಡೌನಲ್ಲಿ ತೊಗೊಂಡಿದ್ದು. ಲಾಕ್ಡೌನ್ ಆಯ್ತಲ್ಲ ಆ ಮೂಮೆಂಟಲ್ಲಿ ತೊಗೊಂಡಿದ್ದು, ಬರೀ 5,000ದ್ದು. ಪರವಾಗಿಲ್ಲ, ಇಬ್ರಿಗೇನು ತೀರಾ ಹಾಳಾಗಿದೆ ಅಂತ ಅನ್ನಿಸ್ತಾಯಿಲ್ಲ. ಚೇಂಜ್ ಮಾಡೋದಕ್ಕೂ ಸದ್ಯಕ್ಕೆ ಚೇಂಜ್ ಮಾಡೋದಕ್ಕೆ ಆಗೋದಿಲ್ಲ. ಇಬ್ಬರು ಬಟ್ಟೆ ಡೈಲಿ ಬಿಡೋದ್ರಿಂದ ಸದ್ಯಕ್ಕೆ ಅಷ್ಟು ಗಲೀಜಾಗಿರೋದಿಲ್ಲ, ಅಷ್ಟು ಕೊಳೆನೂ ಆಗಿರೋದಿಲ್ಲ. ಹಂಗಾಗ್ಬಿಟ್ಟು ಅದೇ ನಮಗೆ ಬಾಳಿಕೆ ಬರೋ ಥರನೇ ಇದೆ. ಅದನ್ನು ಎಕ್ಸ್ಚೇಂಜ್ ಮಾಡಬೇಕು ಅಥವಾ ಚೇಂಜ್ ಮಾಡಬೇಕು ಅನ್ನೋಂಥ ಇಂಟೆನ್ಷನ್ ಏನೂ ಇಲ್ಲ. ಬಟ್ಟೆಗಳೆಲ್ಲ ಜಾಲಿಸ್ತಾ ಇದ್ದೀನಿ. ನನ್ನ ಮಗಳು ಎಲ್ಲ ಆರಾಕ್ತಾಯಿದ್ಲು. ಬೇರೆ ಒಂದು ವಾಷಿಂಗ್ ಮಿಷಿನಲ್ಲಿ ಎಲ್ಲ ಫೆಸಿಲಿಟೀಸ್ ಇರುತ್ತೆ, ಅದು ತುಂಬ ಕಾಸ್ಟ್ಲಿ. ಸದ್ಯಕ್ಕೆ ಅದೆಲ್ಲ ತಗೊಳ್ಳೋಂಥ ಕೆಪಾಸಿಟಿ ದೇವರು ನಮಗೆ ಕೊಟ್ಟಿಲ್ಲ. ಇದ್ದಿದ್ರಲ್ಲೇ ನಮಗೆ ಬಟ್ಟೆ ಒಗೆಯೋದಕ್ಕೆ ಈ ಮಟ್ಟಕ್ಕಷ್ಟೇ ನಾನು ತೊಗೊಂಡೆ, ಒಂದು 5,000 ರೂಪಾಯಿ ಸದ್ಯಕ್ಕೆ ಇರಲಿ ಅಂತ. ನನಗೆ ತುಂಬ ಹ್ಯಾಂಡ್ ಪೇಯ್ನ್ ಬರ್ತಾಯಿತ್ತು, ಸೆಳೆಯೋಕೆ ಆಗ್ತಾಯಿರಲಿಲ್ಲ. ಮತ್ತು ಅಂಗೈ ಹತ್ರ ಒಂದು ವೀಡಿಯೋದಲ್ಲಿ ತೋರಿಸಿದ್ದೀನಿ, ಅದು ಒಂದು ಬಟ್ಟೆ ಎರಡು ಬಟ್ಟೆ ಹಾರ್ಡ್ ಒಂದು ಒಗೆದಿದ್ದಕ್ಕೆ ಹಾರ್ಡ್ ಕೆಲಸ ಮಾಡಿದರೆ ಅದು ನರ ಎಲ್ಲ ಊದ್ಕೊಳ್ಳೋ ಥರ ಅಥವಾ ಕೈ ಊತ ಪೇಯ್ನ್ ಹಿಂಗೆಲ್ಲ ಬರೋದ್ರಿಂದ ನಾನು ಒಂದು ವಾಷಿಂಗ್ ಮಿಷಿನ್ ಅಂತ ತಗೋಬೇಕಾಯಿತು. ಕೆಳಗಡೆ ಇದು ಏಲಕ್ಕಿ ಬಾಳೆಹಣ್ಣು ಅಂತ ಕೂತ್ಕೊಂಬಂದರು. ಇಲ್ಲೇ ಕೇಳಿದೆ ಎಷ್ಟು ಒಂದು ಕೆಜಿ ಅಂದಿದ್ದಕ್ಕೆ 60 ರೂಪಾಯಿ ಅಂತಂದು. ತುಂಬ ಹಣ್ಣಾಗೋಗಿತ್ತು. ಅಷ್ಟು ಹಣ್ಣಾಗೋಗಿದೆ, ಎಲ್ಲ ಗಜಿಬಿಜಿ ಆಗಿದೆ, ಒಂದ್ರ ಮೇಲೆ ಒಂದು ಹಣ್ಣು ಇಟ್ಟಿದ್ದಾರೆ. ಆ ಹಣ್ಣಿಗೇನೆ 60 ರೂಪಾಯಿ ಹೇಳಿರು, ಇಲ್ಲ 40 ರೂಪಾಯಿ ಮಾಡಿಕೊಡ್ತೀರಂದರೆ ಬರ್ರಿ ಆಯಿತು ತಗೊಳ್ರಿ ಅಂತಂದರು. ಹೋಗಿ ತಗೊತಾ ಇದ್ದೆ. ಅದ್ರಾಗೂ ಕೂಡ ಮೋಸನೇ ಮಾಡ್ತಾರೆ. ಕೆಲವೊಂದು ಟೈಮಲ್ಲಿ ಮೊಬೈಲೆಲ್ಲ ತೋರಿಸ್ತಾರಲ್ವ, ಅದೆಲ್ಲ ಸುಳ್ಳೆಲ್ಲ, ತೂಕದಲ್ಲೆಲ್ಲ ಮೋಸ ಮಾಡ್ತಾರಲ್ಲ ವ್ಯಾಪಾರದಲ್ಲಿ, ಇಷ್ಟು ಅನಿಸುತ್ತೆ ಒಂದೊಂದು ಸಲನ. ಹಣ್ಣೆಲ್ಲ ಗಜಿಬಿಜಿ ಆಗಿದೆ, ಅಂಥ ಹಣ್ಣೇ ಹಾಕಿದ್ರು. ನಂಗೆ ಬೇಡ ಈ ಗೊನೆದೇ ಬೇಕು ಅಂತಂದೆ. ಆವಾಗ ಅದು ಚೌಕಾಸಿ ಮಾಡೋ ಥರ ಆಗೋಯ್ತು. ಬಂದು ಈ ಕಡೆಗೆ ಆಮೇಲೆ ತಿರ್ಗಾ ಹಾಕಿದ್ರು. ಅಲ್ಲಿಗೂ ಮತ್ತು ಈ ಕಡೆ ಒಂದಷ್ಟು ಬೇಡ ಅನ್ನೋದಿರುತ್ತಲ್ಲ, ಅದನ್ನೇ ಹಾಕೋಕೆ ಹೋಗ್ತಾರೆ, ಅದ್ರ ಜೊತೆಗೆ ಅದನ್ನು ಸಹ ಹಾಕೋಕೆ ಹೋಗ್ತಿದ್ರು. ಹಣ್ಣು ಬೇಡ ಬೇಡ ನನಗೆ ಅಂತೇಳಿ ಮತ್ತೆ ತಿರ್ಗಾ ಬೇರೆ ಹಣ್ಣು ಹಾಕಿಸ್ದೆ. ಒಂದೊಂದೇ ಒಂದೊಂದೇ ಬಿದ್ದಿದ್ದಾವಲ್ವ, ಅವನ್ನೇ ಹಾಕೋಕೆ ಹೋಗ್ತಾರೆ ಅವರು. ಆ ಹಣ್ಣು ಚೆನ್ನಾಗಿರೋದಿಲ್ಲ, ಒಂದೊಂದೊಂದು ಕಿತ್ತಾಕಿರ್ತಾರಲ್ವ, ಅದು ಸೊಳ್ಳೆಗಳೆಲ್ಲ ಮುತ್ತಿರ್ತವೆ, ನೊಣಗಳೆಲ್ಲ ಮುತ್ತಿರ್ತವೆ. ನಾನು ಹೇಳಿದ ಹಣ್ಣು ಹಾಕಿ ಅದ್ರ ಮೇಲೆ ಅವಯ್ಯಂಗೆ ವ್ಯಾಪಾರ ಸೇಲ್ ಆಗೋಂಥ ಹಣ್ಣನ್ನೇ ಹಾಕಿದ್ರು. ಅದನ್ನು ತೆಗೀರಿ, ಅದು ತೆಗ್ದ್ಬಿಟ್ಟು ಬೇರೆದು ಹಾಕ್ರಿ ಅಂತ ಹೇಳಿದೆ. ಆಮೇಲೆ ಹಾಕಿದ್ರು. ಪರವಾಗಿಲ್ಲ, ಅಂಥ ಸ್ವೀಟ್ ಏನಿರಲ್ಲ. ಕೆಲವೊಂದು ಹಣ್ಣು ಏಲಕ್ಕಿ ಬಾಳೆಹಣ್ಣು ಎಷ್ಟು ಸ್ವೀಟ್ ಇರುತ್ತೆ ಅಂದರೆ ಸಕ್ಕರೆ ಸಕ್ಕರೆ ತಿಂದಂಗೆ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈ ಹಣ್ಣು ಅಂಥ ಸ್ವೀಟ್ ಏನಿರಲಿಲ್ಲ. 40 ರೂಪಾಯಿಗೆ ಕೆಜಿ ಕೊಟ್ಟರು, ಪರವಾಗಿಲ್ಲ, ಇನ್ನೇನು ಮಾಡೋದು ಅಂತ ತಗೊಂಡು ಬಂದೆ. ವ್ಯಾಪಾರ ಮಾಡಿಬಿಟ್ಟಿದ್ನಲ್ಲ, ಇಲ್ಲಿಂದಲೇ ಮೇಲಿಂದಲೇ ವ್ಯಾಪಾರ ಮಾಡಿದ್ದೀನಿ, ಏನು ವಾಪಸ್ ಕಳಿಸೋದು ಅಂಥೇಳಿ. ಹಣ್ಣು ಕೂಡ ಅಲ್ಲಿ ಹತ್ರಕ್ಕೆ ಹೋಗಿ ನೋಡಿದಾಗ ಸ್ವಲ್ಪನೂ ಕೂಡ ನಂಗೆ ಇಷ್ಟ ಆಗಲಿಲ್ಲ. ಇನ್ನೇನು ಅವ್ರಿಗೂ ಒಂದು ವ್ಯಾಪಾರ ಆಗಬೇಕು, ಬಿಸಿಲಲ್ಲಿ ತಿರುಗ್ತಾ ಇರ್ತಾರೆ, ಅದಕ್ಕೂ ಒಂದು ವ್ಯಾಪಾರ, ಅವ್ರಿಗೂ ಒಂದು ವ್ಯಾಪಾರ ನಡಿಬೇಕಲ್ವ. ಏನೋ ವ್ಯಾಪಾರ ಮಾಡಿದ ಮೇಲೆ ಮತ್ತು ಹಿಂದಕ್ಕೆ ಇದು ಮಾಡಬಾರ್ದು ಅಂಥೇಳಿ ತೊಗೊಂಡು ಬಂದೆ ಹಣ್ಣು. ಒಳ್ಳೊಳ್ಳೇದು ಹಾಕಪ್ಪ ಅಂಥೇಳಿ ಹಾಕಿಸ್ಕೊಂಡು, ಚೆನ್ನಾಗಿಲ್ಲ ಅಂಥ ಸ್ವೀಟ್ ಏನಿರಲಿಲ್ಲ, ಚೆನ್ನಾಗಿಲ್ಲ ಅಂತಲೂ ಹೇಳೋಕ್ಕಾಗಲ್ಲ, ಪರವಾಗಿಲ್ಲ ಅಷ್ಟೇನೆ. ಜಾಸ್ತಿ ಹಣ್ಣಾಗಿತ್ತು ಅಷ್ಟೇ. ನಾನು ಪರವಾಗಿಲ್ಲ ಸುಮಾರು ಇರುತ್ತೆ ಒಂದು 2-3 ದಿನ ಅಂದರೆ ಇವಾಗಲೇ ತಿಂದು ಖಾಲಿ ಮಾಡೋ ರೇಂಜಲ್ಲಿದ್ದಾವೆ ನೋಡಿ, ಎಷ್ಟು ಹಣ್ಣಾಗಿದ್ದಾವೆ. ಮತ್ತು ತಿರುಗಿ ಇದರೊಳಗೆ ಈ ಥರ ಹಣ್ಣುಗಳ್ನು ಹೆಂಗೆಂಗೋ ಇರೋವನ್ನೇ ಹಾಕ್ಬಿಟ್ರು.
ಏನು ಗೊತ್ತಾ ಫ್ರೆಂಡ್ಸ್, ಇವಾಗ ಏನಾಗಿದೆ ಅಂತಂದರೆ, ಈ ನಮ್ಮ ಕೂಕು ಐತಲ್ಲ, ಇದು ಈ ಕೂಕು ಮರಿ ಐತಲ್ಲ, ಇದೇನು ಮಾಡಿದೆ ಗೊತ್ತಾ, ಅತ್ತಾಡಿ ಇತ್ತಾಡಿ ಏನು ಮಾಡುತ್ತೆ, ನೆನ್ನೆ ನಾನು ಒಂದು ಯಾವುದೋ ಒಂದು ವೀಡಿಯೋ ನಂದು ಸ್ಟೋರೇಜು ಫುಲ್ ಸ್ಟೋರೇಜ್ ಆಗಿತ್ತು ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಬೇಕಿತ್ತು. ಏನು ಮಾಡೋದು ಅಂದರೆ ನಂದ್ರಾಗೆ ಮಾಡು ಅಂತ ಅಂದ್ಲು. ನಾನು ಸರಿ ಅಂತ ಹೇಳ್ಬಿಟ್ಟು ಆಯಿತು ಅಂತಂದು ಮಾಡಿದೆ. ಏನೋ ಒಂದು ಮಾಡ್ತಾಳೆ ಮ್ಯಾಜಿಕ್ ಅವಳು ಅಂತಂದರೆ ಮಾಡಿಬಿಡ್ತಾಳೆ ಮ್ಯಾಜಿಕ್ಕು. ಅದು ಏನೋ ಆಗೋದಿಲ್ಲ ಕೆಲಸ ಅನ್ನೋಗಿದ್ರೆ ಅದನ್ನ ತಲೆ ಕೆಳಗೆ ಮಾಡಿ ಕಾಲು ಮೇಲೆ ಮಾಡಿ ಆ ಥರ ಅದೇನೋ ಒಂದು ಕೆಲಸ ಮಾಡಿಬಿಡ್ತಾಳೆ. ಆ ಧೈರ್ಯದ ಮೇಲೆ ಕೂಕು ಹೇಳ್ತಲ್ಲ ಅಂತ ಹೇಳ್ಬಿಟ್ಟು ಈ ಕೂಕು ಮಾತು ಕೇಳ್ಕೊಂಡು ನಾನು ಆ ಸರಿ ಅಂತ ನನ್ನ ವೀಡಿಯೋಗೆ ನನ್ನ ಒಂದು ವ್ಲಾಗಿಗೆ ಹಾಕೋಕ್ಕೇ ಇವಳ ಮೊಬೈಲ್ ಈ ಕೂಕು ಮೊಬೈಲಾಗೆ ನಾನು ವೀಡಿಯೋ ಮಾಡಿದೆ. ವೀಡಿಯೋ ಮಾಡಿದ್ದನ್ನು ಅದು ಇವಾಗ ಅಲ್ಲೇ ಎಡಿಟ್ ಮಾಡಿಬಿಡಮ್ಮ, ಅದರಲ್ಲೇ ಎಡಿಟ್ ಮಾಡಿ ಸೆಂಡ್ ಮಾಡ್ಕ ಅಂದು ಸರಿ ಅಂತೇಳಿ ಮಾಡಿದ್ರೆ ಅದು 200 MB 300 MB ತಗೊಂಡ್ಬಿಟ್ಟೈತೆ. ಹಾಕಿದ್ ನಂದ್ರಾಗ 2 GB, ಇವಳ್ದಾಗ 2 GB data ಹಾಕ್ಸಿದ್ದೆ, ಡೈಲಿ ಡಾಟಾ. ಅದು 200 MB ತಗೊಂಡೈತೆ. ಅದು 200 MBಗೆ ಫುಲ್ಲು ಖಾಲಿ ಆಗಿಬಿಟ್ಟಿದೆ. ಅದು ಬೇರೆ, ಇವಳ್ದು ಬೇರೆ. ಇವಳು ಫ್ರೆಂಡ್ಸ್ ಇವಾಗ ಸಾಯಂಕಾಲಕ್ಕೆ ಶಾರ್ಟ್ಸ್ ಮಾಡೋಕ್ಕೆ ಇದಿಲ್ಲ, ಏನಿಲ್ಲ. ಶಾರ್ಟ್ಸ್ ಮಾಡೋದಕ್ಕೆ ಇದಿಲ್ಲ, ಏನು ಡಾಟಾ ಇಲ್ಲ, ಖಾಲಿ ಡಾಟಾ ಖತಮ್ ಹೋಗೇ ಆಗಿದೆ. ಈ ಕೂಕು ಮಾಡೋ ಕೆಲಸ ಹಿಂಗೆ ಮಾಡಿ ನಾನು ಆ ಕಡೆ ವೀಡಿಯೋ ಮಾಡ್ತೀನಿ, ಆ ಕಡೆ ತಿರ್ಕೊಂಡು ಪಚ್ಚಣೈತೆ. ಕೂಕು ನಾಯಿ ಥರ ಕೂಕು, ಇದು ನಾಯಿ ಥರ ಕೂಕು ಒಂದು ಕೆಲಸ ಮಾಡುತ್ತೆ, ಒಳ್ಳೆ ಕೆಲಸ ಮಾಡಿದ್ರೆ ಸಕ್ಸಸ್ ಆಗಿರುತ್ತೆ. ಇನ್ನೊಂದ್ಸಲ ಮಾಡಿದರೆ ಈಗ ಡಾಟಾ ಇಲ್ಲ, ಏನು ಮಾಡ್ತೀಯ ಮಾಡ್ಕ, ಶಾರ್ಟ್ಸ್ ಹಾಕೋಕ್ಕೆ ಡಾಟಾ ಐತಮ್ಮ ಅಂತ ನನ್ನನ್ನೇ ಕೇಳೋದು ಮತ್ತೆ. ಅವ ಸಾಯಂಕಾಲಕ್ಕೆ ಶಾರ್ಟ್ಸ್ ಹಾಕೋಕ್ಕೆ ಏನು ಮಾಡ್ತೀಯಾ, ಡಾಟಾ ಖಾಲಿ ಅಂತ. ಅವಾಗ ಇನ್ನೇನು ಮಾಡೋದು, ತಿರ್ಗಾ ಮೊಬೈಲಾಗೇನು ತಿರ್ಗಾ 1 GBದು ಹಾಕ್ಸಿದ್ದಾತು, ತಿರ್ಗಾ 22 ರೂಪಾಯಿ ಕೊಟ್ಟು ಹಂಗೆ ಮಾಡಿ ಕುಂತೈತೆ ಕೂಕು. ಇವತ್ತು ಎರಡನೇ ಸಲ ಹಿಂಗೆ ಮಾಡ್ತಾರದು ಇದು.
ನಿನಗೆ ಹೆಲ್ಪ್ ಆಗಲಿ ಅಂತಾನೆ ನಾನು ನಿಮ್ಮ ಮೊಬೈಲ್ ಸೇವಿಂಗ್ ಇಟ್ಟಿರ್ತಾನೆ ವಿಡಿಯೋ ಡೌನ್ಲೋಡ್ ಮಾಡಿ ಇನ್ಶಾರ್ಟಲ್ಲಿ.
ಕೂಕು ನನ್ನ ಮೊಬೈಲಾಗೆ ಮಾಡಬೇಕಾಗಿತ್ತು.
ನಿನ್ನ ಮೊಬೈಲ್ ಸೇವಿಂಗ್ ಇಟ್ಟಿದ್ದಿಲ್ಲ ವ್ಲಾಗ್ ಎಡಿಟ್ ಮಾಡಿ.
ನಾಯಿ ಥರ ಕೂಕು,
ಅದಕ್ಕೆ ನಂದ ಕ್ಲಿಪ್ಪಿಂಗ್ಸ್ ಮಿಸ್ ಆಗುತ್ತೆ ಅಂತ ಅಂತಾರೆ.
ಇದು ನಾಯಿ ಥರ ಕೂಕು, ಇದು ನಾಯಿ ಥರ ಕೂಕು ಏನೋ ಕೆಲಸ ಮಾಡುತ್ತಿಂತ ಅದು ಮ್ಯಾಜಿಕ್ಕು.
ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.